ಹಾಯ್ ಎಲ್ರಿಗೂ, welcome back to my YouTube channel Deeksitha Gowda Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಫ್ಟರ್ ಲಾಂಗ್ ಟೈಮ್ ಇವತ್ತು ವ್ಲಾಗಿಂಗ್ ನನ್ನ ಮಗನ ಜೊತೆ. ಆ್ಯಂಡ್ ಇವತ್ತು ಏನು ಸ್ಪೆಷಲಪ್ಪ ಅಂತ ಹೇಳಿದ್ರೆ, ಇವತ್ತು ದೀಪಾವಳಿ ಹಬ್ಬ. ಸೊ ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವ್ಲಾಗ್ ಹಾಕೋದು, ಎಡಿಟ್ ಮಾಡಿ ಹಾಕೋದು ಹಬ್ಬ ಆದಮೇಲೆ. ಸೊ ಲೇಟ್ ಆದರೂ ಪರವಾಗಿಲ್ಲ, ವಿಶಸ್ ನಿಮಗಿರಲಿ, ಆಯಿತಾ? And say hi Maurya. Maurya ಈಗ ಎದ್ದಿದ್ದಾನೆ. ಆ್ಯಂಡ್ ನಾನೀಗ ಬೆಳಗ್ಗೆ ಆಲ್ಮೋಸ್ಟ್ ಟೈಮ್ ಅರೌಂಡ್ 8 ಗಂಟೆ. ಸೊ ಇವಾಗ ವ್ಲಾಗ್ ಶೂಟ್ ಮಾಡ್ತಾಯಿದ್ದೀನಿ. ಎದ್ದಿದ ತಕ್ಷಣ ಈಗ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ತಲೆಗೆ, ಬಿಸಿ ಮಾಡಿ ಸ್ನಾನ ಮಾಡಿಸ್ಬೇಕು. ಹಬ್ಬ ಅಲ್ವಾ ಇವತ್ತು, ತಲೆಗೆ ಸ್ನಾನ ಇದೆ. ಆ್ಯಂಡ್ ಅದಾದಮೇಲೆ ಅವ್ನು ಸ್ವಲ್ಪ ಬಿಸಿನೀರು ಕೊಟ್ಟಿದ್ದೆ, ಅದು ಕುಡ್ದ. ಆ್ಯಂಡ್ ಇವಾಗ ಅವನಿಗೆ ರಾಗಿ ಸರಿ ತಿನ್ನಿಸ್ತಾ ಇದ್ದೀನಿ. ಸೊ ಈಗ ರಾಗಿ ಸರಿ ತಿನ್ನಿಸ್ಬೇಕಾದ್ರೆ ನಾನು ಅಂದ್ಕೊಂಡೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ, ಹಾಗಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ದೀಪಾವಳಿ ಹಬ್ಬಕ್ಕೆ ಏನೆಲ್ಲ ಆಗುತ್ತೆ ನನ್ನ ಮಗನ ಜೊತೆ, ಸೊ ಹೇಗೆಲ್ಲ ಇರುತ್ತೆ ದಿನ ಅಂತ ಈ ವ್ಲಾಗಲ್ಲಿ ಇರುತ್ತೆ. ಸೊ ವಿಡಿಯೋನ ಎಂಡ್ವರೆಗೂ ನೋಡ್ತಾ ಇರಿ. ನೋಡಿ, ಬಾಟಲ್ನ ಕೆಳಗಡೆ ಬಿಸಾಕ್ತಾ. ಸೊ ಹಿಂಗೇನೆ. ನೆಕ್ಸ್ಟ್ ಏನು ಮಾಡ್ತೀವಪ್ಪ?
ಅದಕ್ಕೆ ಗೊತ್ತಿಲ್ಲ.
ಈರುಳ್ಳಿ.
ಏಯ್, ಹೋಗಿ ನೀ ಸ್ನಾನ ಮಾಡು. ಓಹೋ.
ಇವಾಗ ಮಳೆ ಬತ್ತೈತೆ ಮೌರ್ಯವ.
ವಿಸಿಲ್ ತೆಗಿಲ್ಲ.
ಹ್ಞೂ.
ಅದೇ.
ಮೌರ್ಯ, ಹಾಯ್. ಆಗಿದ್ಯಾ?
ಆಗಿಲ್ಲ.
ಹ್ಞೂ.
ಇವಾಗ ನಾನು ಮೆನು ಏನೆಲ್ಲ ಕುಕ್ ಮಾಡಿದೆ ಅಂತ ತೋರಿಸ್ತೀನಿ. ಸೊ ಇದು ಬಂದು ಜಾಮೂನು, ನಾನು ನಿನ್ನೆ ನೈಟ್ ಏನೋ ಪ್ರಿಪೇರ್ ಮಾಡಿದ್ದೆ. ಸೊ ಆಲ್ಮೋಸ್ಟ್ ಖಾಲಿಯಾಗಿ ಇಷ್ಟು ಮಿಕ್ಕಿತ್ತು. ಆ್ಯಂಡ್ ಇದು ತರಕಾರಿ ಎಲ್ಲ ಹಾಕಿ, ಅವರೆಕಾಳು ಹಾಕಿ ಒಂದು ತರಕಾರಿ ಕೂಟ್ ಮಾಡಿದ್ದೆ. ಅದಾದ ನಂತರ ಹೆಸರುಬೇಳೆ ಪಾಯಸ. ಸೊ ನಾವು ಈ ರೀತಿ ಹೆಸರುಬೇಳೆ ಪಾಯಸ ಮಾಡ್ತೀವಿ. ಆ್ಯಂಡ್ ಅದಾದ ನಂತರ ಕಡಲೆಬೇಳೆ ವಡೆ ಮಾಡಬೇಕು ಅಂತ ಪ್ಲ್ಯಾನ್ ಇತ್ತು. ಬಟ್ ಪೂಜೆ ಎಲ್ಲ ಮಾಡಿ, ಪಾಪುನ ನೋಡಿಕೊಂಡು, ಸ್ವಲ್ಪ ಮನೆ ಕೆಲಸಗಳೆಲ್ಲ ಮಾಡಿ ಟೈಮ್ ಆಗಲಿಲ್ಲ ಬೆಳಗ್ಗೆನೇ ಕಡಲೆಬೇಳೆ ವಡೆ ಮಾಡೋದಕ್ಕೆ. ಸೊ ಹಾಗಾಗಿ ನೆನೆಸಿದ್ದೀನಿ, ಮಧ್ಯಾಹ್ನಕ್ಕೆ ಕಡಲೆಬೇಳೆ ವಡೆ ಮಾಡ್ತೀನಿ. ಸೊ ಇದು ಬಂದು ಟೊಮೆಟೊ ಬಾತು. ಆ್ಯಂಡ್ ಇದೆಲ್ಲನೂ ನಾನು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಸೊ ಈ ರೀತಿ ಕಾಣ್ತಾ ಇದೆ ನೋಡಿ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಕಮ್ ಲಂಚ್.
ಇವಾಗ ನಾನು ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆವಾಗಲೇ ಫ್ರೆಶನ್ ಅಪ್ ಆಗಿ, ಪೂಜೆ ಮಾಡಿ, ಅಡುಗೆ ಮಾಡಿ, ಬ್ರೇಕ್ಫಾಸ್ಟ್ ಮತ್ತು ಲಂಚ್ ಎರಡೂ ಸೇರಿ ಬ್ರಂಚ್ ಥರ ಮಾಡಿದ್ದೀನಿ. ನಾನೀಗ ತೋರಿಸಿದ್ನಲ್ಲ. ಸೊ ಟೊಮೆಟೊ ಬಾತು ಮತ್ತು ತರಕಾರಿ ಕೂಟು ಮತ್ತು ಹೆಸರುಬೇಳೆ ಪಾಯಸ. ಮಧ್ಯಾಹ್ನಕ್ಕೆ ಬಿಸಿ ಬಿಸಿ ಮಸಾಲೆ ವಡೆ ಮಾಡ್ತೀನಿ. ಆ್ಯಂಡ್ ಮತ್ತೊಮ್ಮೆ ಎಲ್ರಿಗೂ ಹ್ಯಾಪಿ ದೀಪಾವಳಿ. ಸೊ ಸಂಜೆ ಪಟಾಕಿ ಹೊಡೆಯೋ ಪ್ರೋಗ್ರಾಮ್ ಇದೆ, ಆವಾಗ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನನ್ನ ಮಗ ಇಷ್ಟು ಸೈಲೆಂಟಾಗಿದ್ದಾನೆ ಅಂತ ಅಂದರೆ ಏನೋ ಒಂದು ಕಿತಾಪತಿ ಮಾಡ್ತಾ ಇರ್ತಾನೆ ಅಂತಲೇ ಅರ್ಥ. ಸೊ ಫಾರ್ ಎಕ್ಸಾಂಪಲ್, ಇವತ್ತು ಈಗ ಅಟ್ ಪ್ರೆಸೆಂಟು ಹೊಸ್ಲಲ್ಲಿ ಮುಡ್ಸಿರುವಂಥ ಹೂವನ ಎತ್ಕೊಂಡು ಅದನ್ನು ಕಿತ್ತಿ ಅಂಡ್ತಾ ಇದ್ದಾನೆ. ಏನು ಮಾಡ್ತಿರೋದು ಪಾಪು? ಏನು ಮಾಡ್ತಾಯಿರಾ? ಏನು ಮಾಡ್ತಾಯಿರಾ? ಏನು ಮಾಡ್ತಾಯಿರಾ ನೀವು? ಓ ಓ, ಏನು ಮಾಡ್ತಾ ಇದ್ದೀರಾ? ಇಲ್ಲೊಂದಷ್ಟು ಅಂಡಿದ್ದಾನೆ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ದೇವ್ರ ಮನೆ ಹೊಸ್ಲಿಗೆ ಮುಟ್ಸಿರೋದನ್ನು ಕೂಡ ಎಲ್ಲ ಕಿತ್ತಾಕಿದ್ದಾನೆ. ಇದು ಕಿತ್ತಾಕಿರೋದು ಯಾರು ಅಂದರೆ ಮೌರ್ಯ. ಹೇಳು, ನಾನೇನು? ನೀರು ತಗೊಳ್ಳಿ, ತಗೊಳ್ಳಿ, ನೀರು ತಗೊಳ್ಳಿ, ನೀರು ತಗೊಳ್ಳಿ. ನೋಡಿ, ಬೇಡವಂತ ಅವನಿಗೆ. ತಗೊಳ್ಳಿ, ತಗೊಳ್ಳಿ, ತಗೊಳ್ಳಿ. ಸೊ ಗೈಸ್, ಇವಾಗ ನಾವು ಸಂಜೆ ಆಗಿದೆ. ಮಧ್ಯಾಹ್ನ ಎಲ್ಲ ಸ್ವಲ್ಪ ರೆಸ್ಟ್ ಮಾಡಿ, ಊಟ ಮಾಡಿಕೊಂಡು ಇವಾಗ ನಾವು ಪಟಾಕಿ ತಗೊಂಡು ಬರಕ್ಕೆ ಹೋಗ್ತಾ ಇದ್ದೀವಿ. ಆನ್ the way ಮಾಮೂಲಿ ಈ ಇಂಡಸ್ಟ್ರಿಯಲ್ ಏರಿಯಾಗಳಲ್ಲೆಲ್ಲ ಪಟಾಕಿ ಸ್ಟಾಲ್ ಹಾಕೊಂಡಿರ್ತಾರಲ್ಲ, ಅಲ್ಲಿಗೆ ಹೋಯ್ತಾ ಇದ್ದೀವಿ ತೊಗೊಂಡು ಬರೋಕ್ಕೆ. ಆ್ಯಂಡ್ ನಮ್ಮ ಜೊತೆ ಇರೋದು ಮೌರ್ಯ ಆ್ಯಂಡ್ ಮೌರ್ಯ ಅವ್ರ ಅಪ್ಪ. ಹಾಯ್ ಹೇಳಿ. ಸೊ ನಾವೆಲ್ಲರೂ ಈಗ ಪಟಾಕಿ ತಗೊಂಡ್ ಬರಕ್ ಹೋಗ್ತಾ ಇದೀವಿ. ಏನೋ ಹೇಳ್ತಿದ್ದಲ್ಲಪ್ಪ, ಹೇಳು. ಪಾಪ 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 ಅಪ್ಪ. ಸೊ ಅವನು ಇವಾಗ ಇವಾಗ ಅಪ್ಪ ಅಂತ ಹೇಳ್ತಾ ಇದ್ದಾನೆ, ಅಮ್ಮ ಅಂತ ಇನ್ನೂ ಅಂದಿಲ್ಲ ಒಂದ್ಸತಿನೂ. So you should always be lucky. First ಅವನು ಅಪ್ಪ ಅಂತಾನೆ ಹೇಳಿದ್ದು. ಮೌರ್ಯ ಮಾತಾಡಿದ್ದು ಅಂತ ಫಸ್ಟ್ ಹೇಳ್ತಾ ಇರೋದು ಅವನು ಅಪ್ಪ ಅಂತ.
ಅಮ್ಮ ಅಂತ ಇನ್ನೂ ಅಂದಿಲ್ಲ, ನೋಡೋಣ ಅಮ್ಮ ಅಂತ ಯಾವಾಗ ಹೇಳ್ತಾನೆ ಅಂತ. ಓಕೆ, let's go. ಪಟಾಕಿ ಅಂಗಡಿಗೆ ಹೋಗಿ ಪಟಾಕಿ ಎತ್ತಾಕೊಂಡು ಬರೋಣ. ಆ್ಯಂಡ್ ಅನ್ಫಾರ್ಚುನೇಟ್ಲಿ ಇವತ್ತು ದೀಪಾವಳಿ ಹಬ್ಬದ ದಿನಾನೇ ಮೈಸೂರಲ್ಲಿ ಇಂಥ ಮಳೆ ಬರ್ತಾ ಇದೆ ಅಂದರೆ ಅಂಥ ಮಳೆ ಬರ್ತಾ ಇದೆ. ಈಗ ಸಂಜೆ ಟೈಮೇ ಪಟಾಕಿ ಹೊಡಿಬೇಕು, ಈ ಸಂಜೆಲೇ ಮಳೆ ಬರ್ತಾ ಇದೆ. ನೋಡಬೇಕು ಅದು ಹೆಂಗೆ ಹೊಡಿತೀವೋ ಪಟಾಕಿ, ಮಳೆ ನಿಲ್ಲುತ್ತೋ ನಿಲ್ಲಲ್ವೋ, ಪಟಾಕಿ ಹೊಡಿತೀವೋ ಹೊಡಿಯಲ್ವೋ, ಅದೇ ಇವತ್ತಿನ ಕ್ವಶನ್ ಆಗಿರುತ್ತೆ. ಸೊ ವಿಡಿಯೋನ ಎಂಡ್ವರೆಗೂ ನೋಡ್ತಾ ಇರಿ, ಹೆಂಗೆಲ್ಲ ಪಟಾಕಿ ಹೊಡಿತೀವಿ ಅಂತ. ನೋಡಿ ಫ್ರೆಂಡ್ಸ್, ಮಳೆ ಬರ್ತಾ ಇದೆ, ಮಗು ಕರ್ಕೊಂಡ್ಬಂದಿದ್ದೀವಿ ಪಟಾಕಿ ತಗೊಳಕ್ಕೆ. ಆ್ಯಂಡ್ ಇಲ್ಲಿಂದ ಸ್ಟಾರ್ಟು ಪಟಾಕಿ ಅಂಗಡಿ, ಈ ಕಡೆಯಿಂದ ಸ್ಟಾರ್ಟು, ಇಲ್ಲಿಂದ ಅಲ್ಲಿವರೆಗೂ ಇದೆ. ಸೊ ನಾವು ಅಲ್ಲಿ ಹೋಗ್ತಿದ್ದೀವಿ, ಬನ್ನಿ ಬೇಗ.
ಡಿ.
ಇದೇ ಫ್ರೆಂಡ್ಸ್ ಜುಪಿಟರ್ ನಾವು ಬಂದಿರೋದು. ಸೊ ಈ ಸ್ಟೋರಲ್ಲಿ ಯಾವುದೆಲ್ಲ ಪಟಾಕಿ ಇದೆ ಅಂತ ನೋಡೋಣ. ಕಮ್ ಗುಮಣ. ಇದು ಫ್ಯಾಕ್ಟ್ರಿ ಔಟ್ಲೆಟ್ ಅಂದರೆ ಲೈಕ್ ಗೋಡೌನ್ ಥರ. ಸೊ ನೋಡ್ತಾ ಇದ್ದೀರಾ ಎಷ್ಟೊಂದು ಪಟಾಕಿ ಇದೆ. ಬನ್ನಿ ಬನ್ನಿ. ಈ ಗ್ರಾಸರಿ ಶಾಪಿಂಗ್ ಮಾಡೋದಕ್ಕೆ ಮಾಲ್ಗೆಲ್ಲ ಹೋಗ್ತೀವಲ್ಲ ಹಂಗ ಅನಿಸ್ತಾ ಇದೆ ಇವಾಗ ನನಗೆ.
ಇವಾಗ ಟೈಮ್ ಸುಮಾರು ಸಂಜೆ 7 ಗಂಟೆ ಆಗಿದೆ. ದೀಪ ಎಲ್ಲ ಹಚ್ಚಿದ್ವಿ. ಅದಾದ ನಂತರ ನಾವು ಅಲ್ಲಿಂದ ಪಟಾಕಿ ತಂದಿದ್ವಲ್ಲ, ಅದೆಲ್ಲ ಏನೇನು ತೊಗೊಂಡು ಬಂದಿದ್ದೀವಿ, ಹಾಗೆ ಹೆಂಗೆಲ್ಲ ಇದೆ ಪ್ರಾಡಕ್ಟ್ ಅಂತ ಅಂದ್ಬಿಟ್ಟು ಚೆಕ್ ಮಾಡ್ತಾಯಿದ್ವಿ. ಸೊ ಇಲ್ಲಿ ನಾವು ಒಂದಷ್ಟು ಹಲವಾರು ಎಕ್ಸ್ಟ್ರಾ ಐಟಮ್ಸ್ ತೊಗೊಂಡು ಬಂದಿದ್ವಿ. ಆ್ಯಂಡ್ ಅದ್ರ ಜೊತೆಗೆ ಒಂದು ಬಾಕ್ಸ್ ಪಟಾಕಿ ತೊಗೊಂಡು ಬಂದಿದ್ವಿ. ಆ ಬಾಕ್ಸ್ ಪಟಾಕಿ ತೊಗೊಂಡಿಲ್ಲ ಅಂದರೆ ಸಮಾಧಾನನೇ ಆಗೋದಿಲ್ಲ. ಸೊ ಹಾಗಾಗಿ ಒಂದು ಬಾಕ್ಸು, ಅದ್ರ ಜೊತೆಗೆ ಎಕ್ಸ್ಟ್ರಾ ಐಟಮ್ಗಳು ಅಂದರೆ ಲೈಕ್ ಸುಸುರುಬತ್ತಿ, ಆಮೇಲೆ ಅಶೋಕ ಚಕ್ರ, ಅದಾದ ನಂತರ ಫ್ಲವರ್ ಪಾಟ್, ಇದೆಲ್ಲ ಒಂದೆರಡು ಎಕ್ಸ್ಟ್ರಾ ತೊಗೊಂಡು ಬಂದಿದ್ವಿ. ಸೊ ಅದರಲ್ಲಿ ನಾವು ಏನೆಲ್ಲ ತಂದಿದ್ದೀವಿ ಹಾಗೆ ಅದನ್ನು ಸಪ್ರೇಟ್ ಮಾಡ್ತಿದ್ವಿ. ಮಕ್ಕಳಿದ್ದಾಗ ಯಾವುದು ಹೊಡಿಬೇಕು ಅಥವಾ ಸೌಂಡ್ ಬರೋ ಅಂಥದ್ದೆಲ್ಲ ಆಮೇಲೆ ಯಾವಾಗಾದ್ರು ಹೊಡ್ಕೊಂಡ್ರಾಯ್ತು. ಮಕ್ಕಳಿಲ್ಲದೆ ಇದ್ದಾಗ ಮಕ್ಕಳು ಮುಂದೆ ಹೊಡೆಯುವಂಥದ್ದು ಸಿಂಪಲಾಗಿರುವ ಪಟಾಕಿಗಳನ್ನ ಹಚ್ತಾಯಿದ್ವಿ. ಲೈಕ್ ಫಾರ್ ಎಕ್ಸಾಂಪಲ್ ಫ್ಲವರ್ ಪಾಟು ಅದು ಇದು ಅಂತ. ಆ್ಯಂಡ್ ಕಾಂಪೌಂಡ್ ಒಳಗಡೆ ಹೊಡೆಯುವಂತಹ ಪಟಾಕಿಗಳನ್ನೆಲ್ಲ ಸಪ್ರೇಟ್ ಮಾಡಿ ಇಡ್ತಾಯಿದ್ರು. ಇಲ್ಲಿ ನಾನು, ನಮ್ಮ ಭಾವ ಮತ್ತು ನನ್ನ ಹಸ್ಬೆಂಡ್ ಮೂರು ಜನನೂ ಸೇರ್ಕೊಂಡು ಚೆಕ್ ಮಾಡ್ತಾಯಿದ್ದೀವಿ ನೋಡಿ ಪಟಾಕಿನ. ಅದಾದ ನಂತರ ಸ್ವಲ್ಪ ಕಾಂಪೌಂಡ್ ಒಳಗಡೆ ಹೊಡೆಯುವಂತಹ ಪಟಾಕಿಗಳನ್ನೆಲ್ಲ ನಮ್ಮ ಭಾವ ಮಕ್ಕಳ ಜೊತೆ ಹೊಡಿಸ್ತಾಯಿದ್ರು.
ಹಿಡ್ಕೊ.
ಹ್ಯಾಪಿ ದೀಪಾವಳಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ನಮ್ಮ ದೀಪಾವಳಿ ಹಬ್ಬದ ವ್ಲಾಗ್ ಆಗಿತ್ತು. ನಾವು ಪಟಾಕಿ ಹೊಡೆದು ಮುಗಿಸೋಷ್ಟರಲ್ಲಿ ಸುಮಾರು ರಾತ್ರಿ 11 ಗಂಟೆ ಆಗಿತ್ತು. ಮಳೆ ಬರ್ತಿತ್ತು, ಹಾಗಾಗಿ ಸ್ವಲ್ಪ ಡಿಲೇ ಆಯಿತು. ಬಟ್ ಹಬ್ಬ ಚೆನ್ನಾಗಾಯಿತು. ಪಟಾಕಿ ಕೂಡ ಅಷ್ಟೇ ಚೆನ್ನಾಗಿ ಪಟಾಕಿ ಹೊಡೆದಿದ್ದೀವಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ನನ್ನ ಮಗನ ಜೊತೆ ಫಸ್ಟ್ ದೀಪಾವಳಿ ಅಂತಲೇ ಹೇಳ್ಬೋದು.